ಫ್ರೆಂಡ್ಸ್, Viswamaitri ಎಜುಕೇಷನ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ನಾನು ಈ ವಿಡಿಯೋದಲ್ಲಿ 5ನೇ ತರಗತಿಯವಾದ ಕನ್ನಡ ಭಾಗ 2 ಸುಮೇರು ಅನ್ನುವ ಒಂದು ಪಾಠ ಪುಸ್ತಕದ ನಾನು ನಾಮಪದ ಅನ್ನುವ ಒಂದನೇ ಪಾಠದ ನಾನು ಏನು ಮಾಡ್ತಾ ಇದ್ದೀನಿ ಇವತ್ತು ಈ ವಿಡಿಯೋದಲ್ಲಿ ಅದನ್ನು ಮಾಡ್ತಾ ಇದ್ದೀನಿ. ಏನೆಲ್ಲ ಖಾಲಿ ಬಿಟ್ಟ ಸ್ಥಳ, ಏನೆಲ್ಲ ಕೊಟ್ಟಿದಾರಲ್ಲ, ಏನೆಲ್ಲ ಓದುತ್ತಾ ಬರೆ, ಈ ಥರ ಎಲ್ಲ ಏನು ಕೊಟ್ಟಿದಾರಲ್ಲ ಅದನ್ನೆಲ್ಲ ನಾನು ಬರೆದಿದ್ದೀನಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗಳಿಗೆಲ್ಲ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೋಡಿ, ಒಂದನೇದು ನಾಮಪದ. ಕೆಳಗಿನ ವಾಕ್ಯಗಳನ್ನು ಹಾಗೇ ಬರೆದು ಅಡ್ಡಗೆರೆ ಹಾಕಿದ ಪದಗಳನ್ನು ಪಟ್ಟಿ ಮಾಡಿದೆ ಅಂತ ಕೊಟ್ಟಿದ್ದಾರೆ ವಾಕ್ಯ ಫ್ರೆಂಡ್ಸ್ ಇದು. ಓಕೆ, ಈಗ ಇಲ್ಲಿ ವಾಕ್ಯ ಕೊಟ್ಟಿದ್ದಾರಲ್ಲ, ಅದೇ ರೀತಿ ನಾವಿಲ್ಲಿ ಬರೋದು ಇಲ್ಲಿ ಕೆಳಗಡೆ ಪಟ್ಟಿ ಮಾಡಬೇಕು. ಓಕೆ, ಇಲ್ಲೇನು ಗೆರೆ ಹಾಕಿದಾರಲ್ಲ ಇವೆಲ್ಲ ಶಬ್ದಗಳನ್ನು ನದಿ, ದೇಶ, ಪಟ್ಟಣ, ಮಹಿಳೆ, ಪರ್ವತ, ಇದೇನು ನಾ ಈಗ ಓದಿದ್ನಲ್ಲ ಆ ಶಬ್ದಗಳನ್ನ ಇಲ್ಲಿ ಬರಿಬೇಕು ಫ್ರೆಂಡ್ಸ್. ಓಕೆ, ನೋಡಿ, ಮೊದಲು ನಾವು ಏನು ಕೊಟ್ಟಿದ್ದಾರೆ ಒಂದನೆಯ ವಾಕ್ಯ ನೋಡಿ. ಒಂದನೇದು ನೋಡಿ, ಕಾವೇರಿ ನದಿಯು ತಲಕಾಡಿನಲ್ಲಿ ಹುಟ್ಟುತ್ತದೆ. ಕಾವೇರಿ ನದಿಯು ತಲಕಾಡಿನಲ್ಲಿ ಹುಟ್ಟುತ್ತದೆ. ವಿಶ್ವಸಂಸ್ಥೆಯಲ್ಲಿ ಅನೇಕ ದೇಶಗಳು ಸದಸ್ಯತ್ವ ಹೊಂದಿವೆ. ಓಕೆ, ನೋಡಿ, ನೆಕ್ಸ್ಟ್ ಅದನ್ನೇ ಇಲ್ಲಿ ಕೆಳಗಡೆ ಬರೀಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಮೂರನೇದ್ದು, ಪಟ್ಟಣಗಳಲ್ಲಿ ಬಹುಮಹಡಿ ಕಟ್ಟಡಗಳನ್ನು ಕಾಣಬಹುದು. ಓಕೆ, ಪಟ್ಟಣಗಳಲ್ಲಿ ಬಹುಮಹಡಿ ಕಟ್ಟಡಗಳನ್ನು ಕಾಣಬಹುದು. ಓಕೆ, ಇಲ್ಲಿ ಹೇಗೆ ಕೊಟ್ಟಿದ್ದಾರೋ ಹಾಗೆ ಬರೀಬೇಕು. ಓಕೆ, ಇನ್ನು ನೆಕ್ಸ್ಟ್ ನೋಡಿ, ಎಲ್ಲ ಕ್ಷೇತ್ರದಲ್ಲಿಯೂ ಮಹಿಳೆಯರು ದಾಪುಗಾಲು ಇಡುತ್ತಿದ್ದಾರೆ. ಓಕೆ, ದಾಪುಗಾಲು ಇಡುತ್ತಿದ್ದಾರೆ. ಎಲ್ಲ ಕ್ಷೇತ್ರದಲ್ಲಿಯೂ ಮಹಿಳೆಯರು ದಾಪುಗಾಲು ಇಡುತ್ತಿದ್ದಾರೆ. ಇನ್ನು ನೆಕ್ಸ್ಟ್ ಐದನೇದ್ದು, ಭಾರತದ ಉತ್ತರದ ನೋಡಿ, ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತವಿದೆ. ಓಕೆ, ಭಾರತದ ಉತ್ತರದಲ್ಲಿ ಹಿಮಾಲಯ ಪರ್ವತವಿದೆ. ಓಕೆ, ನೋಡಿ, ಉತ್ತರ ರೈಲ್ ಬರೆದಿದ್ದೀನಿ, ಉತ್ತರದಲ್ಲಿ ಹಿಮಾಲಯ ಪರ್ವತವಿದೆ. ಓಕೆ, ಇನ್ನೇನು ಗೆರೆ ಎಳ್ದಿದ್ರಲ್ಲ ಅದನ್ನು ನಾವೇನು ಮಾಡಬೇಕು ಅಂತ ಅಂದರೆ ಇಲ್ಲಿ ಬರಿಬೇಕು ಫ್ರೆಂಡ್ಸ್. ನೋಡಿ, ಓಕೆ, ನೋಡಿ, ಮೇಲಿನ ವಾಕ್ಯಗಳಲ್ಲಿ ಅಡ್ಡಗೆರೆ ಹಾಕಿದ ಪದಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಅಲ್ವಾ. ನೋಡಿ, ಒಂದನೇದ್ದು ನದಿ, ದೇಶ, ಎರಡನೇದ್ದು ದೇಶ, ಮೂರನೇದ್ದು ಪಟ್ಟಣ, ನಾಲ್ಕನೇದ್ದು ಮಹಿಳೆ, ಐದನೇದ್ದು ಪರ್ವತ. ಓಕೆ, ಇನ್ನು ನೆಕ್ಸ್ಟ್ ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಈ ಪದಗಳು ಈ ಪದಗಳು ಏನೆಂಬುದರ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಅಂತ ಹೇಳಿದ್ದಾರೆ ಅಲ್ವಾ. ಈ ಪದಗಳ ಏನೆಂಬುದು ಇದು ಏನಂತ ಅಂದ್ರೆ ನೀವು ಟೀಚರ್ ಜೊತೆ ಚರ್ಚೆ ಮಾಡ್ರಿ ಅಂತ ಹೇಳಿದ್ದಾರೆ. ಓಕೆ, ನೀವು ಮಾಡ್ರಿ. ಇನ್ನು ನೆಕ್ಸ್ಟ್ ಏನೈತೆ ನೋಡೋಣ್ರಿ. ಓಕೆ, ನೆಕ್ಸ್ಟ್ ನೋಡಿ, ಹೇಳುತ್ತಾ ಬರೆಯಿರಿ ಅಂತ ಅಂದಿದ್ದಾರೆ. ಈಗ ಹೇಗೆ ಇದನ್ನು ಬರೆದ್ರಲ್ಲ ಅದೇ ರೀತಿ ಇಲ್ಲಿ ಬರೋದು ಈ ಥರ ಪಟ್ಟಿ ಮಾಡಬೇಕು. ಓಕೆ ನೋಡಿ, ಒಂದೇದು ನೋಡಿ, ಕಾಶಿಯಲ್ಲಿ ಗಂಗಾ ನದಿ ಹರಿಯುತ್ತದೆ. ಕಾಶಿಯಲ್ಲಿ ಗಂಗಾ ನದಿ ಹರಿಯುತ್ತದೆ. ಎರಡನೇದು, ಭಾರತ ಅಭಿವೃದ್ಧಿಶೀಲ ದೇಶವಾಗಿದೆ. ಭಾರತ ಅಭಿವೃದ್ಧಿಶೀಲ ದೇಶವಾಗಿದೆ. ಓಕೆ, ಸಾರಿ ಫ್ರೆಂಡ್ಸ್. ನೆಕ್ಸ್ಟ್ ನೋಡಿ, ಇನ್ನು ಮೂರನೇದು, ಭಾರತದ ಮಹಿಳಾ ವಿಜ್ಞಾನಿ ಅಣ್ಣಾಮಣಿ. ಓಕೆ, ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡಿ, ನಾಲ್ಕನೇದು, ಬೆಂಗಳೂರು ನಗರವನ್ನು ಸಿಲಿಕಾನ್ ನಗರವೆಂದು ಕರೆಯುತ್ತಾರೆ. ಓಕೆ, ಅದೇ ರೀತಿ ನಾವು ಬರಿಬೇಕು ಫ್ರೆಂಡ್ಸ್ ಇಲ್ಲಿ. ಓಕೆ, ಇನ್ನು ನೆಕ್ಸ್ಟ್ ಐದೇ ನೋಡಿ, ದಾಸ ಶ್ರೇಷ್ಠದಲ್ಲಿ ಕನಕದಾಸರು ಒಬ್ಬರು. ಓಕೆ, ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಹೇಗೆಲ್ಲ ನಾವು ಬರೆದ್ರಲ್ಲ ಈ ವಾಕ್ಯನ ಅಲ್ಲೇ ಬರಿಬೇಕು, ಅವ್ರು ಕೊಟ್ಟಿದ್ದ ಹಾಗೇನೆ ಬರಿಬೇಕು ಅಂತ ಹೇಳಿದ್ರು. ಅದೇ ರೀತಿ ಎಲ್ಲವನ್ನ ನಾವು ಅವ್ರು ಹೇಗೆ ಕೊಟ್ಟಿದ್ರು ಹಾಗೆ ಬರಿಬೇಕು. ಇನ್ನು ಪಟ್ಟಿ ಮಾಡೋದು. ಓಕೆ, ಇವಾಗ ಏನು ನಾವು ಈ ಥರ ಮೇಲೆ ಅವರು ಹೀಗೆ ಕೊಟ್ಟಿದ್ರಲ್ಲ ಗೆರೆಗಳನ್ನು, ಅದನ್ನು ನಾವು ಏನು ಮಾಡಬೇಕಿಲ್ಲಿ ಪಟ್ಟಿಗಳನ್ನು ಮಾಡಬೇಕು. ಓಕೆ ಓಕೆ ನೋಡಿ, ಒಂದನೇದು ಗಂಗಾ ನದಿ, ಎರಡನೇದು ಭಾರತ, ಮೂರನೇದು ಅಣ್ಣಾಮಣಿ, ನಾಲ್ಕನೇದು ಬೆಂಗಳೂರು, ಐದನೇದು ಕನಕದಾಸ. ಓಕೆ, ಇನ್ನು ನೆಕ್ಸ್ಟ್ ಈ ಏನಿದೆ ನೋಡಿ, ಈ ಓದುತ್ತಾ ಬರೆದು. ಓಕೆ ಫ್ರೆಂಡ್ಸ್ ನೋಡಿ, ಓದುತ್ತಾ ಬರೆದು ಸೂಕ್ಷಿಸಿದ ಪದಗಳಿಗೆ ವೃತ್ತ ಹಾಕಿದೆ ಅಂತ ಹೇಳಿದ್ದಾರೆ. ನಾವಿಲ್ಲೇನು ಕೊಟ್ಟಿದ್ದಾರಲ್ಲ, ಗೆರೆಯಲ್ಲಿದ್ದಾರಲ್ಲ, ಅವುಗಳನ್ನ ನಾವೇನು ಮಾಡಬೇಕು, ವೃತ್ತ ಹಾಕಬೇಕು. ನಾವು ಆಲ್ರೆಡಿ ಹಾಕಿದ್ದೀನಿ. ಓಕೆ, ಮತ್ತು ಆಮೇಲೆ ನಾವೇನು ಮಾಡಬೇಕು, ಇಲ್ಲಿ ಪಟ್ಟಿ ಮಾಡಬೇಕು. ಓಕೆ ಓಕೆ ನೋಡಿ ಏನಿದೆ, ಲತಾ ಒಂದೇದು ನೋಡಿ, ಲತಾ ಕಣ್ಣು ಕಾಣದಿದ್ದರೂ ತನ್ನ ಕೆಲಸಗಳನ್ನು ತಾನೇ ಮಾಡಿಕೊಳ್ಳುತ್ತಾಳೆ. ಎರಡನೇದ್ದು, ರಾಕೇಶನು ಅಪಘಾತದಲ್ಲಿ ಕಾಲು ಕಳೆದುಕೊಂಡು ನಡೆಯಲು ಕಷ್ಟಪಡುತ್ತಿದ್ದಾನೆ. ಓಕೆ, ನಡೆಯಲು ನಾವೇನು ಮಾಡಬೇಕು, ರೌಂಡ್ ಹಾಕಬೇಕು. ಇನ್ನು ನೆಕ್ಸ್ಟ್ ಮೂರನೇದು ನೋಡಿ, ಪರಿಮಳ ಮಾತು ಬಾರದಿದ್ದರೂ ಸನ್ನೆಗಳ ಮೂಲಕ ಅರ್ಥ ಮಾಡಿಕೊಳ್ಳುವಳು. ಓಕೆ, ಸನ್ನೆಗಳ ಮೂಲಕ ಅಂದರೆ ಕೈ ಹಿಂಗೆ ಅಲ್ಲಾಡ್ಸೋದು ಈ ಥರ ಮಾಡ್ತಿರ್ತಾರಲ್ಲ, ಅದ್ರ ಮೂಲಕ ಅವಳು ಏನು ಮಾಡ್ತಾಳೆ, ಮಾತು ಬರ್ತಿರಲ್ಲ ಅವಳು ಹಾಗೆ ಮಾಡ್ತಿರ್ತಾಳೆ, ಅದರಲ್ಲಿ ಅವಳು ಅರ್ಥ ಮಾಡ್ಕೋತಾಳೆ. ಇನ್ನು ನಾಲ್ಕನೇದು ನೋಡಿ, ಹೂ ಮಾರುವವಳನ್ನು ಹೂವಾಡಗಿತ್ತಿ ಎನ್ನುವರು. ಹೂ ಮಾರುವವಳನ್ನು ಹೂವಾಡಗಿತ್ತಿ ಅಂತ ಕರಿತೀವಿ ಅಲ್ವಾ? ಅದಕ್ಕೆ ಹೂವಾಡಗಿತ್ತಿ ಅನ್ನೋದಕ್ಕೆ ನಾವೇನು ಮಾಡಬೇಕು, ರೌಂಡ್ ಹಾಕಬೇಕು. ಇನ್ನು ಐದನೇದು ನೋಡಿ, ನಿನ್ನೆ ನಮ್ಮ ಮನೆಯಲ್ಲಿನ ಹಾವು ಹಿಡಿಯಲು ಹವಾಡಿಗನು ಬಂದಿದ್ದನು. ಓಕೆ, ಹವಾಡಿಗನನು ಬಂದಿದ್ದನು. ಓಕೆ, ಈಗ ಏನೀಗ ನಾವು ರೌಂಡ್ ಹಾಕಿದ್ವಲ್ಲ ಆ ಅವುಗಳನ್ನೆಲ್ಲ ನಾವು ಇಲ್ಲಿ ಬರಿಬೇಕು. ನೋಡಿ, ನಾನು ಆಲ್ರೆಡಿ ಬರೆದಿದ್ದೀನಿ. ಕಣ್ಣು, ನಡೆಯಲು, ಮಾತು, ಹೂವಾಡಗಿತ್ತಿ, ಹಾವಾಡಿಗನು. ಓಕೆ, ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ನೋಡಿ, ಈ ಮಾದರಿಯಂತೆ ವಿಂಗಡಿಸಿದ ಪದ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ಏನಿದೆ ನೋಡಿ, ಏನಿದೆ ನೋಡಿ. ನೋಡಿ, ಈ ಪದಗಳನ್ನು ನಾವು ಈ ಮೂರು ಬಾಕ್ಸ್ದಲ್ಲಿ ಬರಿಬೇಕು. ಓಕೆ, ಏನಿದೆ ನೋಡಿ, ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮಗಳು. ಓಕೆ, ರೂಢನಾಮಗಳು, ಅಂಕಿತನಾಮಗಳು, ಅನ್ವರ್ಥನಾಮಗಳು. ರೂಢನಾಮ ಅಂತಂದರೆ ಹಿಂದೆ ಅದೇ ಹೆಸರಿತ್ತು, ಈಗೂ ಅದೇ ಹೆಸರಿದೆ, ಮುಂದೆ ಅದೇ ಹೆಸರು ಇರುತ್ತೆ. ಓಕೆ, ಹಂಗೆ ನಾವು ಕರಿತೀವಿ. ಹಿಂದೆ ಬಸ್ಸಿಗೆ ನಾವು ಬಸ್ಸ ಅಂತ ಕರಿತಿದ್ವಿ, ಈಗೂ ಬಸ್ಸಿಗೆ ಬಸ್ಸ ಅಂತ ಕರಿತೀವಿ, ಮುಂದೆ ಕೂಡ ಬಸ್ಸಕ್ಕೆ ನಾವು ಬಸ್ಸ ಅಂತ ಕರಿತೀವಿ ಅಲ್ವಾ? ಇನ್ನು ಅಂಕಿತನಾಮ ಏನಂದರೆ ಇಟ್ಟ ಹೆಸರು. ಓಕೆ, ಇವಾಗ ರೂಢನಾಮದಲ್ಲಿ ನದಿ ಬರುತ್ತೆ. ಹಿಂದೆ ನದಿನೂ ಅಂತಿದ್ರು, ಈಗೂ ನದಿ, ಮುಂದೆನೂ ಕೂಡ ನದಿ. ಅದೇ ಇಲ್ಲಿ ತುಂಗಾ ನದಿ ಅಂದರೆ, ಯಮುನಾ ನದಿ ಅಂದರೆ ಅದು ಇಟ್ಟ ಹೆಸರು ಅಲ್ವಾ? ಇಟ್ಟ ಹೆಸರು. ಇನ್ನು ಅನ್ವರ್ಥನಾಮ ಅಂತಂದರೆ ಅದು ಹುಡುಗಿನೂ ಅನ್ಸಲ್ಲ, ಹುಡುಗನೂ ಅನ್ಸಲ್ಲ. ಓಕೆ, ಅದು ಹುಡುಗಿನೋ ಹುಡುಗನೋ ಗೊತ್ತಾಗಲ್ಲ, ಅದನ್ನು ನಾವು ಇಲ್ಲಿ ಬರಿಬೇಕು. ಓಕೆ, ಫಾರ್ ಎಕ್ಸಾಂಪಲ್ ಮಾದರಿಯಂತೆ ನಮಗೆ ಕೊಟ್ಟಿದ್ದಾರೆ ನೋಡಿ, ರೋಗಿ ಅಲ್ವಾ? ರೋಗಿ ಅದು ಅನ್ವರ್ಥನಾಮದಲ್ಲಿ ಬರುತ್ತೆ, ಅದು ಹುಡುಗಿನೋ ಹುಡುಗನೋ ಗೊತ್ತಿಲ್ಲ ಅಲ್ವಾ? ಹೀಗೆ. ಓಕೆ, ರೂಢನಾಮ ಅಂತಂದರೆ ಹಿಂದೆ ಏನಿತ್ತೋ ಅದೇ ಇವಾಗ. ಈಗ ಫಾರ್ ಎಕ್ಸಾಂಪಲ್ ನದಿ, ನದಿ ಹಿಂದೆ ಕೂಡ ಅದನ್ನ ಅಂತಿದ್ರು, ಈಗೂ ನದಿನೇ ಅಂತಾರೆ, ಮುಂದೆ ಕೂಡ ನದಿನೇ ಅಂತಾರೆ. ಅದೇ ಗಂಗಾ ನದಿ, ತುಂಗಾ ನದಿ ಅಂದರೆ ಅದು ಅಂಕಿತನಾಮದಲ್ಲಿ ಬರುತ್ತೆ, ಇಟ್ಟ ಹೆಸರು ಅದು ಅಲ್ವಾ? ಈ ಥರ ನೋಡಿ ಅವ್ರು ಕೊಟ್ಟಿದ್ದಾರೆ ಇಲ್ಲಿ ಬಸ್ಸು ಮಾದರಿ ಅಂತ ನಮ್ಗೆ ಒಂದೊಂದು ಬಾಕ್ಸಲ್ಲಿ ಕೊಟ್ಟಿದ್ದಾರೆ ಬಸ್ಸು. ಓಕೆ, ಇಲ್ಲಿ ಅಂಕಿತನಾಮದೊಳಗೆ ಗುರುರಾಜ್ ಅನ್ವರ್ಥನಾಮದಲ್ಲಿ ರೋಗಿ. ಓಕೆ ಓಕೆ, ನಾನು ಇಲ್ಲಿ ಬರೀತೀನಿ ನೋಡಿ. ರೂಢನಾಮದಲ್ಲಿ ಯಾವ್ಯಾವಿವೆ ನೋಡಿ ಹೇಳ್ತೀನಿ ನೋಡಿ. ಈಗ ಬಣ್ಣ ಬರುತ್ತಾ? ಓಕೆ, ಬಣ್ಣ ಯಾವ ಬಣ್ಣ ಈ ಯಾವುದ್ರಲ್ಲಿ ಬರುತ್ತೆ? ರೂಢನಾಮದಲ್ಲಿ ಬರುತ್ತೆ ಬಣ್ಣ. ಅದೇ ಕೆಂಪು ಬಣ್ಣ, ಗುಲಾಬಿ ಬಣ್ಣ, ಈ ಥರ ಅಂದರೆ ಇದು ಹೆಸರು ಅಲ್ವಾ, ಇಟ್ಟ ಹೆಸರು ಅಲ್ವಾ. ಕೆಂಪು ಬಣ್ಣ ಇಲ್ಲಿ ಬರುತ್ತೆ ಅಲ್ವಾ, ಈ ಥರದ್ದು. ಓಕೆ, ನಾನು ಇಲ್ಲಿ ಬರೀತೀನಿ ನೋಡಿ ಇವಾಗ. ಓಕೆ, ಬಣ್ಣ ನಾನು ಒಂದರಲ್ಲಿ ಎರಡೆರಡು ಇರಿಸ್ತೀನಿ, ನೀವು ಕೂಡ ಹಾಗೆ ಮಾಡಿ. ಇನ್ನು ನೆಕ್ಸ್ಟ್ ಮಣ್ಣು. ಓಕೆ, ಮಣ್ಣು. ಓಕೆ, ಮಣ್ಣು ಕೂಡ ರೂಢನಾಮದಲ್ಲೇ ಬರುತ್ತೆ. ಅದರಲ್ಲಿ ಜೇಡಿ ಮಣ್ಣು ಅಂತ ಅಂದರೆ ಮತ್ತೆ ಇಲ್ಲಿ ಬರುತ್ತೆ ಅದು ಅಲ್ವಾ. ಮತ್ತು ಇದರಲ್ಲಿ ನದಿ, ನದಿ ನೋಡಿ ಇಲ್ಲಿದೆ ಅಲ್ವಾ, ನದಿ ನದಿ. ಇನ್ನು ದುರ್ಗ. ಓಕೆ, ದುರ್ಗ. ಇನ್ನು ಶಿಕ್ಷಕಿ. ಓಕೆ, ಶಿಕ್ಷಕಿ, ಶಿಕ್ಷಕಿ ಅಲ್ವಾ, ಶಿಕ್ಷಕಿ. ಇನ್ನು ಶಿಕ್ಷಕಿ ಅಂದರೆ ಅದಿಲ್ಲಿ ಹೆಂಗೆ ಬರುತ್ತೆ ಅಂತ ಅಂದರೆ ಹೇಗೆ ಗೊತ್ತಾ? ಅದರಲ್ಲಿ ಗಣಿತ ಟೀಚರ್ ಬೇರೆ, ಗಣಿತ ಶಿಕ್ಷಕಿ ಅಲ್ವಾ, ಗಣಿತ ಟೀಚರ್ ಬೇರೆ, ಇಂಗ್ಲೀಷ್ ಟೀಚರ್ ಬೇರೆ, ವಿಜ್ಞಾನ ಟೀಚರ್ ಬೇರೆ, ಈ ಥರ ಅಲ್ವಾ ಅಲ್ವಾ. ಅದನ್ನು ನಾವೆಲ್ಲ ಇಲ್ಲಿ ಬರಿಬೇಕು ಅಲ್ವಾ. ಈಗ ನೋಡಿ, ವಿಜ್ಞಾನ ಟೀಚರ್ ಅಲ್ವಾ, ವಿಜ್ಞಾನ ಶಿಕ್ಷಕಿ ಇಲ್ಲಿ ಬರಿಬೇಕಾಗತ್ತೆ ಅಂತ ಅಲ್ವಾ. ಅದು ಇಟ್ಟ ಹೆಸರು ಶಿಕ್ಷಕಿ ಅಂದರೆ ಇಲ್ಲಿ ಅಲ್ವಾ. ಹಾಗಾದರೆ ಬರೀರಿ ಶಿಕ್ಷಕಿ. ಓಕೆ, ಇನ್ನು ನೆಕ್ಸ್ಟ್. ಓಕೆ, ನಿಮಗೆ ಕ್ಲಿಯರ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಬೆಟ್ಟ ಬರುತ್ತೆ ಫ್ರೆಂಡ್ಸ್. ಓಕೆ, ಅದರಲ್ಲಿ ಬೆಟ್ಟ ಮತ್ತು ಬೇರೆ ಬೇರೆ ಹೆಸರುಗಳು ಬರುತ್ತೆ, ಅದೆಲ್ಲ ನಾವು ಇಲ್ಲಿ ಬರೀಬಹುದು. ಓಕೆ, ನೋಡಿ ಬೆಟ್ಟ, ನೀವು ಕೂಡ ಬರ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಬೆಟ್ಟ ಆಯಿತಾ. ಇನ್ನು ನಾವು ಅಂಕಿತ ನಾಮದಲ್ಲಿ ಬರೆಯೋಣ. ನೋಡಿ ಏನಿದೆ, ಕೆಂಪು, ಕೆಂಪು ಬಣ್ಣ. ನೋಡಿ ಕೆಂಪು, ಕೆಂಪು ಬಣ್ಣ ಅಲ್ಲ, ಕೆಂಪು ಮಣ್ಣು. ಓಕೆ, ಕೆಂಪು ಮಣ್ಣು, ಮಣ್ಣು ಮಾತ್ರ ಇಲ್ಲಿ ಬರುತ್ತೆ, ಕೆಂಪು ಮಣ್ಣು ಅಂದರೆ ಬೇರೆ ಅಲ್ವಾ, ಇಲ್ಲಿ ಬರುತ್ತೆ ಕೆಂಪು ಮಣ್ಣು. ನೋಡಿ ನಾನು ಬರೀತಾ ಇದ್ದೀನಿ, ನಿಮಗೆ ಕ್ಲಿಯರ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಕೆಂಪು ಮಣ್ಣು. ಓಕೆ, ಇನ್ನು ನೆಕ್ಸ್ಟ್ ಹಸಿರು ಬಣ್ಣ. ಓಕೆ, ಹಸಿರು ಬಣ್ಣ. ಇದರಲ್ಲಿ ಬಣ್ಣ ಅಂದರೆ ಈ ಕಡೆ ಬರುತ್ತೆ, ಅದು ಹಸಿರು ಬಣ್ಣ ಅಂದರೆ ಮತ್ತೆ ಬೇರೆ ಬರುತ್ತೆ ಅಲ್ವಾ? ಹಸಿರು ಬಣ್ಣ, ಕೆಂಪು ಬಣ್ಣ, ನೀಲಿ ಬಣ್ಣ, ಹಳದಿ ಬಣ್ಣ. ಓಕೆ ಓಕೆ, ಇನ್ನು ಹಸಿರು ಬಣ್ಣ ಅಲ್ವಾ? ಹಸಿರು ಬಣ್ಣ ಬರ್ಕೊಳ್ಳಿ ಫ್ರೆಂಡ್ಸ್ ನೀವು ಸಹ. ಹಸಿರು ಬಣ್ಣ ನಿಮಗೆ ಕ್ಲಿಯರ್ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಓಕೆ, ಹಸಿರು ಬಣ್ಣ. ಇನ್ನು ನೆಕ್ಸ್ಟ್ ಇದರಲ್ಲಿ ಯಾವ್ದು ಬರುತ್ತೆ? ತುಂಗಾ ನದಿ ಅಲ್ವಾ? ತುಂಗಾ ನದಿ, ತುಂಗಾ ನದಿ ಇಲ್ಲಿ ಬರುತ್ತೆ, ತುಂಗಾ ನದಿ. ಓಕೆ, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇನ್ನು ಅನ್ವರ್ಥನಾಮ ಇದರಲ್ಲಿ ಯಾವ್ದು ಬರುತ್ತೆ ಇದಿಷ್ಟರಲ್ಲಿ? ಓಕೆ, ಇದಿಷ್ಟರಲ್ಲಿ ಮಾತ್ರ. ಓಕೆ, ಯಾವುದು? ಯೋಗಿ ಅಲ್ವಾ? ಯೋಗಿ ಬರುತ್ತೆ. ಇಲ್ಲಿ ಹುಡುಗಿನೂ ಅನ್ಸಲ್ಲ, ಹುಡುಗನೂ ಅನ್ಸಲ್ಲ, ಅಂಥವೆಲ್ಲ ನಾವು ಇಲ್ಲಿ ಬರೆಯೋದು. ಇನ್ನು ಬಳೆಗಾರ, ಬಳೆಗಾರ. ಓಕೆ, ಇನ್ನು ಕಮ್ಮಾರ ಇಲ್ಲಿದೆ ನೋಡಿ, ಕಮ್ಮಾರ. ಇನ್ನು ಬಳೆಗಾರ ಎಲ್ಲಿದೆ ಅಂತ ಅಂದರೆ ಇಲ್ಲಿದೆ. ಓಕೆ, ಬಳೆಗಾರ, ಕಮ್ಮಾರ. ಇನ್ನು ಚಮ್ಮಾರ. ಓಕೆ ಓಕೆ ಫ್ರೆಂಡ್ಸ್, ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಬನ್ನಿ ಫ್ರೆಂಡ್ಸ್, ನಿಮಗೆ ಇದು ಅರ್ಥ ಆಗ್ತಾ ಇದೆ ಅಂತ ಅನ್ಕೋತೀನಿ. ಇನ್ನು ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಒಂದನೇದ್ದು, ಹಕ್ಕಿಗೆ ವಿಂಗಡಿಸಲು ಸಹಾಯ ಮಾಡಿ. ನೋಡಿ, ಇಲ್ಲೊಂದು ಹಕ್ಕಿ ಇದೆ ಅಲ್ವಾ? ಇವುಗಳನ್ನ ನಾವು ಮತ್ತೆ ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮದಲ್ಲಿ ಬರಿಬೇಕು. ಓಕೆ, ರೂಢನಾಮ ಅಂತ ಅಂದರೆ ಹಿಂದೇನು ಹೆಸರಿತ್ತು ಅದೇ ಈಗೂ ಇರುತ್ತೆ, ಮುಂದೂ ಅದೇ ಇರುತ್ತೆ ಅಲ್ವಾ? ಇವಾಗ ಮತ್ತೆ ಅಂಕಿತನಾಮ ಅಂತಂದರೆ ಇಟ್ಟ ಹೆಸರು. ಓಕೆ, ಇಟ್ಟ ಹೆಸರು ನೋಡಿ, ಇಲ್ಲಿದೆ ಬಾಕ್ಸ್ ನೋಡಿ, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಇಲ್ಲಿದೆ ಬಾಕ್ಸ್. ಓಕೆ ಓಕೆ ನೋಡಿ ಫ್ರೆಂಡ್ಸ್, ರೂಢನಾಮದಲ್ಲಿ ಮತ್ತೇನು ಬರುತ್ತೆ ಅಂತ ಅಂದ್ರೆ ಇಲ್ಲಿ, ಓಕೆ ನೋಡಿ, ರೂಢನಾಮದಲ್ಲಿ ದೇಶ ಅಂತ ಇದೆ. ಇಲ್ಲಿದೆ, ಈಚೆ ಕಡೆ ಇದೆ ದೇಶ ಅಂತ ಇದೆ ಅಲ್ವಾ? ದೇಶ ಬರೀರಿ ರೂಢನಾಮದಲ್ಲಿ, ದೇಶ. ಇನ್ನು ನೆಕ್ಸ್ಟ್ ಏನಿದೆ ಇಲ್ಲಿ, ಈ ಕಡೆ ಏನಿದೆ ಅಂತ ಅಂದರೆ ನದಿ ಕೂಡ ಇದೆ ಅಲ್ವಾ? ನದಿ ಇದೆ, ನೀವು ನೋಡಬಹುದು, ನದಿ, ದೇಶವಿದೆ. ಇನ್ನು ಪರ್ವತ ಕೂಡ ಇದೆ, ಹೆಂಗಸು ಕೂಡ ಇದೆ. ಓಕೆ, ಪರ್ವತ, ಹೆಂಗಸು ನೀವು ನೋಡಬಹುದು, ಅಲ್ಲಿದೆ ಪರ್ವತ ಮತ್ತು ಹೆಂಗಸು. ಓಕೆ, ಹೆಂಗಸು, ಪರ್ವತ, ಓಕೆ, ಪರ್ವತ. ಓಕೆ ಫ್ರೆಂಡ್ಸ್, ನೋಡಿ ಹೆಂಗಸು. ನಿಮಗೆ ಅನ್ನಿಸ್ತಾ ಇರ್ಬೋದು ಹೆಂಗಸು ಇಲ್ಲೇ ಬರುತ್ತೆ ಅಂತ. ಇಲ್ಲಿ ನೋಡಿ, ಹಿಂದೂ ಹೆಂಗಸು ಅಂತ ಕರೀತಿದ್ರು, ಈಗೂ ಕೂಡ ಹೆಂಗಸು ಅಂತಲೇ ಕರೀತಾರೆ ಅಲ್ವಾ? ಮುಂದೆ ಕೂಡ ಹೆಂಗಸು ಅಂತ ಕರೀತಾರೆ. ಅದೇ ಬೇರೆ ಅಕ್ಕ ಅಂದರೆ ಇಲ್ಲಿ ಬರುತ್ತೆ, ಅಂಕಿತ ನಾಮದಾಗ ಬರುತ್ತೆ. ಅಕ್ಕ, ಅಮ್ಮ, ಚಿಕ್ಕಮ್ಮ, ದೊಡ್ಡಮ್ಮ. ಓಕೆ ಓಕೆ ಫ್ರೆಂಡ್ಸ್, ನಿಮಗೆ ಅರ್ಥ ಆಗ್ತಾಯಿದೆ ಅಂತ ಅನ್ಕೋತೀನಿ. ಮಗಳು, ಸೊಸೆ, ಅತ್ತೆ, ಈ ಥರ. ಓಕೆ, ಇಲ್ಲಿ ಅವೆಲ್ಲ ಇಲ್ಲಿ ಬರುತ್ತೆ. ಇನ್ನು ಮೇರಿ ಕೋಮ್ ಇಲ್ಲಿ ಏನಾದರೂ ಕೊಟ್ಟಿದ್ರೆ ಹೆಚ್ಚು ಕಡೆ ಮೇರಿ ಕೋಮ್ ಅಂತ ಕೊಟ್ಟಿದ್ರೆ ಅದು ಇಲ್ಲಿ ಬರುತ್ತಿತ್ತು ಅಲ್ವಾ? ಅದು ಹೆಂಗಸು ಇಲ್ಲಿ ಬರ್ತಿತ್ತು, ಅವು ಹೆಸರಿಟ್ಟಿದ್ದು ಅಲ್ವಾ? ಇನ್ನು ಇಲ್ಲಿಂದ ಮುಗೀತು. ಇನ್ನು ಅಂಕಿತ ನಾಮದಾಗ ಏನೇನಿವೆ ನೋಡೋಣ. ನೇಪಾಲ್. ನೇಪಾಲ್ ಅನ್ನೋದು ಒಂದು ದೇಶ ಫ್ರೆಂಡ್ಸ್. ಓಕೆ, ನೇಪಾಲ್ ಅನ್ನೋದು ಒಂದು ದೇಶ, ನೇಪಾಲ್. ಓಕೆ, ದೇಶದ ಹೆಸರು. ದೇಶ ಅಂದರೆ ಅದು ರೂಢನಾಮದಾಗ ಬರುತ್ತೆ. ನೇಪಾಲ್ ಅದು ಇಟ್ಟ ಹೆಸರು ಅಲ್ವಾ? ಹಾಗಾಗಿ ನೇಪಾಲ್ ಅನ್ನೋದು ಅಂಕಿತ ನಾಮದಾಗ ಬರುತ್ತೆ. ಇನ್ನು ತುಂಗಾ ನದಿ. ತುಂಗಾ ನದಿ ಅಲ್ಲಿ ಇಲ್ಲಿ ಕೂಡ ಇತ್ತದು. ಓಕೆ, ತುಂಗಾ ನದಿ ಅನ್ನೋದು ಇಲ್ಲಿ ಕೂಡ ಇತ್ತು, ಇವಾಗ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಓಕೆ, ನದಿ. ಓಕೆ, ತುಂಗಾ ನದಿ. ಇನ್ನು ನೆಕ್ಸ್ಟ್ ನೋಡಿ, ಇದರಲ್ಲಿ ಕನಕದಾಸ ಅದು ಬರುತ್ತೆ. ಓಕೆ, ನಿಮ್ಗೆ ಕೊಟ್ಟಿದ್ದಾರೆ ನೋಡಿ ಕನಕದಾಸ. ಓಕೆ, ಅದು ಕೂಡ ಬರುತ್ತೆ, ಕನಕದಾಸ. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಏನಿದೆ ನೋಡಿ, ಇನ್ನೊಂದು ಕೊಟ್ಟಿದ್ದಾರೆ ಅಲ್ವಾ? ಮುಳ್ಳಯ್ಯನಗಿರಿ ನಿಮ್ಗೆ ಕೊಟ್ಟಿದ್ದಾರೆ ನೋಡಿ, ಮುಳ್ಳಯ್ಯನಗಿರಿ. ಮುಳ್ಳಯ್ಯನಗಿರಿ ಫ್ರೆಂಡ್ಸ್ ನೋಡಿ, ಬರ್ಕೊಳ್ಳಿ ನಿಮ್ಮ ಮುಳ್ಳಯ್ಯನ ನ ಫ್ರೆಂಡ್ಸ್, ಇದು ಮುಳ್ಳಯ್ಯನ ಇಲ್ಲಿ ಬರೀತೀನಿ ನೋಡಿ, ಉಳಿದಿದ್ದು ಗಿರಿ. ಓಕೆ, ಮುಳ್ಳಯ್ಯನ ಗಿರಿ. ಓಕೆ, ಮುಳ್ಳಕಲ್ಲಾದ್ವತ್ತು. ಓಕೆ, ಮುಳ್ಳಯ್ಯನ ಗಿರಿ. ಓಕೆ ಫ್ರೆಂಡ್ಸ್, ಮುಳ್ಳಯ್ಯನಗಿರಿ ಅನ್ನೋದು ಒಂದು ಬೆಟ್ಟ. ಓಕೆ, ಮುಳ್ಳಯ್ಯನಗಿರಿ ಅನ್ನೋದು ಒಂದು ಬೆಟ್ಟ. ಬೆಟ್ಟ ಅಂದರೆ ಅದು ರೂಢನಾಮದಲ್ಲಿ ಬರ್ತಿತ್ತು. ಅದು ಮುಳ್ಳಯ್ಯನಗಿರಿ ಅನ್ನೋದು ಒಂದು ಬೆಟ್ಟ ಅಲ್ವಾ, ಹಾಗಾಗಿ ಇಲ್ಲಿ ಬರುತ್ತೆ, ಅದು ಇಟ್ಟ ಹೆಸರು. ಇನ್ನು ಅನ್ವರ್ಥನಾಮದಲ್ಲಿ ಯಾವ್ದು ಯಾವ್ದು ಬರುತ್ತೆ? ಹಾವಾಡಿಗ ಬರುತ್ತೆ ನೋಡಿ, ಹಾವಾಡಿಗ, ಹಾವಾಡಿಗ ಬರುತ್ತೆ. ಓಕೆ, ಹಾವಾಡಿಗ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡಿ, ಹೂವಾಡಗಿತ್ತಿ.
ಹೂವಾಡ ಗಿತ್ತಿ. ಓಕೆ, ಹೂವಾಡ ಗಿತ್ತಿ. ಓಕೆ ಫ್ರೆಂಡ್ಸ್, ನೋಡಿ. ಓಕೆ ನೋಡಿ, ಹೂವಾಡ ಗಿತ್ತಿ. ಇನ್ನು ಕುರುಡ. ಓಕೆ, ಕುರುಡ. ಇನ್ನು ಮೂಗ, ಮೂಗ. ಓಕೆ, ಬರೆದ್ರಲ್ವಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ, ಎರಡನೇದ್ದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೇಳಿದ್ದಾರೆ. ನೋಡಿ ಏನು ಕೊಟ್ಟಿದ್ದಾರೆ, ನಿಮಗೆ ತಿಳಿದಿರುವ ಊರುಗಳ ಹೆಸರುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ಊರುಗಳ ಹೆಸರು ಬರಿಬೇಕು. ಓಕೆ ನೋಡಿ, ಇಲ್ಲ ಬರಿತೀನಿ. ಮಹಲಿಂಗ್ಪುರ್. ಓಕೆ, ಇನ್ನು ಬಾಗಲಕೋಟೆ, ಬಾಗಲಕೋಟೆ. ಇನ್ನು ಮುಧೋಳ್, ಮುಧೋಳ್ ಬರುತ್ತೆ ಫ್ರೆಂಡ್ಸ್. ಓಕೆ, ಮುಧೋಳ್ ಅನ್ನೋದು ಅದು ಕೂಡ ಒಂದು ಊರು, ಮುಧೋಳ್. ಓಕೆ ಫ್ರೆಂಡ್ಸ್, ಇನ್ನು ನೆಕ್ಸ್ಟ್ ಈ ಕಡೆನೂ ಕೂಡ ಜಾಗ ಕೊಟ್ಟಿದ್ದಾರೆ, ಈ ಕಡೆನೂ ಕೂಡ ಬರೆಯೋಣ. ನೋಡಿ, ರಾಮದುರ್ಗ, ರಾಮದುರ್ಗ ಬರುತ್ತೆ ಫ್ರೆಂಡ್ಸ್. ಓಕೆ, ರಾಮದುರ್ಗ. ಓಕೆ, ಇನ್ನು ದಾವಣಗೆರೆ, ದಾವಣಗೆರೆ, ದಾವಣಗೆರೆ. ಇನ್ನು next Mysuru. Okay, Mysuru, Mysuru. Okay friends, ಓಕೆನಾ? ಇನ್ನು ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ ನೋಡಿ. ಓಕೆ ನೋಡಿ ಏನು ಕೊಟ್ಟಿದ್ದಾರೆ, ನಿಮಗೆ ತಿಳಿದಿರುವ ನದಿಗಳ ಹೆಸರುಗಳನ್ನು ಬರೆಯಿರಿ. ನಿಮಗೆ ತಿಳಿದಿರುವ ನದಿಗಳ ಹೆಸರು ಬರಿಬೇಕಂತೆ. ಓಕೆ ನೋಡಿ, ನದಿಗಳ ಹೆಸರು ನಾನು ಇವಾಗ ಬರೀತೀನಿ. ಓಕೆ, ಗಂಗಾ ನದಿ, ಗಂಗಾ ನದಿ. ನೆಕ್ಸ್ಟ್ ಯಮುನಾ ನದಿ ಫ್ರೆಂಡ್ಸ್, ಯಮುನಾ ನದಿ, ಯಮುನಾ ನದಿ. ಇನ್ನು ಗೋದಾವರಿ ನದಿ. ಓಕೆ ಫ್ರೆಂಡ್ಸ್, ನೋಡಿ, ಗೋದಾವರಿ, ಗೋದಾವರಿ ನದಿ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ಈ ಕಡೆ ಬರೆಯೋಣ ನೋಡಿ, ಇನ್ನೊಂದು ಕೃಷ್ಣಾ ನದಿ. ಓಕೆ, ಕೃಷ್ಣಾ ನದಿ.
ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನದಿ, ಕೃಷ್ಣಾ ನದಿ, ಇನ್ ಕಾವೇರಿ ನದಿ, ಕಾವೇರಿ ನದಿ. ಇದನ್ನೇ ಬರಿಬೇಕಂತಿಲ್ಲ, ನಿಮಗೆ ಊರುಗಳ ಹೆಸರು ಮತ್ತು ನದಿಗಳ ಹೆಸರು ನಿಮಗೆ ಯಾವ್ದು ಬರುತ್ತೆ, ನಿಮ್ಮ ತಲೆಯಲ್ಲಿ ಯಾವ್ದು ಬರುತ್ತೆ ಅದನ್ನು ನೀವು ಬರೀಬಹುದು. ಓಕೆ, ನಿಮ್ಮ ಮತ್ತೆ ಯಾವ್ದು ಗೊತ್ತಿರುತ್ತೋ ಅದನ್ನು ನೀವು ಬರೀರಿ. ಓಕೆ, ಇನ್ನೊಂದು ನೋಡಿ, ಸರಸ್ವತಿ ನದಿ. ಓಕೆ, ಸರಸ್ವತಿ ನದಿ. ಓಕೆನಾ ಫ್ರೆಂಡ್ಸ್? ಇನ್ನು ನೆಕ್ಸ್ಟ್ ನೋಡಿ, ಸಾರಿ, ಇಲ್ಲಿ ನೋಡಿ, ಈ ನಿಮಗೆ ತಿಳಿದಿರುವ, ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ನಿಮಗೆ ತಿಳಿದಿರುವ ವಸ್ತುಗಳ ಹೆಸರುಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ ಅಲ್ವಾ? ನಿಮಗೆ ತಿಳಿದಿರುವ ವಸ್ತುಗಳ ಹೆಸರು ಬರಿಬೇಕು. ಯಾವುದಾದ್ರೂ ಆಗಿರ್ಬೋದು, ಚೇರ್ ಆಗಿರ್ಬೋದು, ಡಬ್ಬಿ ಆಗಿರ್ಬೋದು, ಬ್ಯಾಗ್, ಬ್ಯಾಟ್, ಆಮೇಲೆ ಕುರ್ಚಿ, ಡಬ್ಬಿ, ಪುಸ್ತಕ, ಚೀಲ. ನೋಡಿ, ನಾನಿಲ್ಲಿ ಬರೀತೀನಿ ಇವಾಗ ಪುಸ್ತಕ. ನೀವು ಕೂಡ ಬರ್ಕೊಳ್ಳಿ ಫ್ರೆಂಡ್ಸ್. ಮತ್ತು ನಿಮ್ಗೆ ಯಾವುದು ಬರುತ್ತಲ್ಲ ಅದನ್ನು ಕೂಡ ನೀವು ಬರ್ಕೋಬಹುದು. ಓಕೆ, ನೋಡಿ ನಾನು ಬರ್ದಿದ್ದೀನಿ ಇಲ್ಲಿ ಪುಸ್ತಕ. ಇನ್ನು ಚೀಲ, ಚೀಲನೂ ಕೂಡ ಬರುತ್ತೆ ಫ್ರೆಂಡ್ಸ್. ಓಕೆ, ಚೀಲ. ಇನ್ bag, bag. Okay, bag. Okay friends, ನಿಮಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಓಕೆ, ನೋಡಿ ಫ್ರೆಂಡ್ಸ್, ಬ್ಯಾಟ್, ಬ್ಯಾಗ್. ಓಕೆ, ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ ಕ್ಲಿಯರಾಗಿ, ಬ್ಯಾಗ್. ಓಕೆ, ಇನ್ನು ಡಬ್ಬಿ ಬರುತ್ತೆ ಫ್ರೆಂಡ್ಸ್, ಡಬ್ಬಿ. ಓಕೆ, ನೀವು ಕೂಡ ಬರ್ಕೊಳ್ಳಿ ಡಬ್ಬಿ. ಇನ್ನು ಬ್ಯಾಟ್, ಬ್ಯಾಟ್. ಓಕೆ, ಇನ್ನು ನೆಕ್ಸ್ಟ್ ನೋಡಿ ಕುರ್ಚಿ, ಕುರ್ಚಿ ಕೂಡ ಬರುತ್ತೆ. ಓಕೆ, ಕುರ್ಚಿ. ಓಕೆ, ನೋಡಿ ಫ್ರೆಂಡ್ಸ್. ಓಕೆ, ನಾನು ನಿಮಗೆ ಈ ಪಾಠ ಎಲ್ಲ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಇನ್ನು ನೆಕ್ಸ್ಟ್ ಇಲ್ಲಿ ಗುಣವಾಚಕ ಅನ್ನೋದಿದೆ. ಓಕೆ, ಗುಣವಾಚಕ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ ಚಾನಲ್ನ ಫ್ರೆಂಡ್ಸ್. ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ ನಿಮಗೆಲ್ಲರಿಗೂ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ಓಕೆನಾ?
ಮತ್ತು ಮುಂದಿನ ವಿಡಿಯೋಲ್ಲಿ ಸಿಗೋಣ, ಅಲ್ಲಿವರೆಗೂ ನೋಡ್ತಾ ಇರಿ. ಮುಂದಿನ ವಿಡಿಯೋದಲ್ಲಿ ಗುಣವಾಚಕ ಅನ್ನುವ ಪಾಠವಿದೆ. ಓಕೆ, ಆ ಪಾಠದ್ದು ನಾನು ಈ ಥರ ಎಲ್ಲ ಮಾಡಿ ಹಾಕ್ತೀನಿ. ಓಕೆ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು 4ನೇ ತರಗತಿದು ಮಾಡಿ ಹಾಕ್ತೀನಿ. ಓಕೆ, ಗಣಿತನೂ ಕೂಡ ಮಾಡಿ ಹಾಕ್ತೀನಿ. ಯಾರೆಲ್ಲ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಧನ್ಯವಾದಗಳು ಫ್ರೆಂಡ್ಸ್. ಲೈಕ್ ಮಾಡಿ ಈ ಒಂದು ವಿಡಿಯೋಗೆ ಮತ್ತು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಅವರಿಗೂ ಕೂಡ ಸಹಾಯವಾಗುತ್ತದೆ. ಓಕೆ, ಮುಂದಿನ ವಿಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಧನ್ಯವಾದಗಳು.